ಪ್ರತಾಪ್ ಸಿಂಹ ಅವರು ಕೆಲ ದಿನಗಳ ಹಿಂದೆ ನನ್ನನ್ನು ಪ್ರದೀಪ್ ಈಶ್ವರ ನೀನು ಒಬ್ಬ ಗುಟ್ಟಿದ್ರೆ ಅಂತ ಕೇಳಿದರು ನಾನು ಟೀಚರು ಆ್ಯನ್ಸರ್ ಹೇಳ್ತಿರ್ತೀನಿ ಆಸ್ತಿಯಲ್ಲಿ ಭಾಗ ಬೇಕಾ ಅಂತ ಕೇಳಿದೆ ಇವತ್ತೇನೋ ಹೇಳಿದ್ದಾರೆ ಕತ್ತಲಲ್ಲಿ ಪ್ರದೀಪ್ ಈಶ್ವರ ಕಾಣಿಸಲ್ಲ ಅಂತ ನಿನಗೇನು ಬರಗಾಲ ಗುರು ಕತ್ತಲ್ಲಿ ನನ್ನನ್ನು ಹುಡುಕ್ತಾ ಇದೆಯಾ ಇಷ್ಟು ಬರಗಾಲ ಬಂದಿದೆಯಾ ನಿನಗೆ ಗುರು ಕತ್ಲಲ್ಲಿ ನನ್ನನ್ನಾಕೆ ಹುಡುಕ್ತೀಯ ಛೇ ನಾಚಿಕೆ ಆಗಲ್ವ ಪ್ರತಾಪ ನಿನಗೆ ನಾನು ಹಂಗಲ್ಲ ಗುರು ಕತ್ಲಲ್ಲಿ ನನ್ನ ನ್ಯಾಕೆ ನೀನು ಹುಡ್ಕಕ್ಕೆ ಬರ್ತೀಯ ಅಂತ ಎರಡನೇದು ಪ್ರತಾಪ್ ಸಿಂಹ ಅವರು ಅವ್ರ ತಂದೆಯವರು ಚಿಕ್ಕಬಳ್ಳಾಪುರಕ್ಕೆ ಬಂದಿದ್ದರೆ ನಾನು ಸುಂದರವಾಗಿ ಹುಡ್ತಿದ್ದಂತೆ ನಮ್ಮ ತಂದೆ ನಿಮ್ಮ ಊರಿಗೆ ಬರಲಿಲ್ಲ ಅಂತ ಬೇಜಾರ ನಾನು ಕಳ್ಸೋಕ್ಕೆ ರೆಡಿ ಇಲ್ಲ ಗುರು ನಮ್ಮದು ಸಂಪ್ರದಾಯ ಕುಟುಂಬ ಮತ್ತು ಇನ್ನೇನು ಹೇಳಿದೆ ಮತ್ತು ಅವರು ಸ್ಟೇಟ್ಮೆಂಟು ದಯವಿಟ್ಟು ನೀನು ರಿವೈಂಡ್ ಮಾಡ್ಕೊಂಡು ನೋಡ್ಬೇಕು ಗುರು ಮುಳ್ಳಂದಿ ಒಂದು ಕತೆ ಹೇಳ್ತಾರೆ ಪ್ರತಾಪ್ ಸಿಂಹ ಮುಳ್ಳಂದಿ ನಮ್ಮ ತಂದೆಗೆ ಹುಟ್ಟಿದ್ದು ಅಂತ ನಾನು ಅದೇ ಅಲ್ಲ ಗುರು ಹೇಳಿದ್ದು ಈ ಸ್ಟೋರಿಯಲ್ಲಿ ನೀನು ಮುಳ್ಳಂದಿ ಅಷ್ಟೇ ಇವಾಗ ಸಿಂಕ್ ಮಾಡ್ಕೊಂಡು ನೋಡು ಕತ್ಲಲ್ಲಿ ನಾನು ಕಾಣಲ್ಲ ಅಂತೀಯಾ ನೀನು ಕತ್ಲಲ್ಲಿ ನನ್ನನ್ನು ಯಾಕೆ ಹುಡುಕ್ತೀಯಾ ನೀನು ಬೆಳಕಲ್ಲಿ ಹುಡುಕಿದ್ರೆ ಎಂ ಪಿ ಟಿಕೆಟ್ ಸಿಗೋದು ನಿನ್ನ ಕತ್ತಲಲ್ಲಿ ನಮ್ಮನ್ನು ಹುಡುಕ್ತಾ ಇದೆಯಾ ಏನು ಬರಗಾಲ ಗುರು ಬೇಜಾರಾಗುತ್ತೆ ಗುರು ಇಷ್ಟು ಬರಗಾಲ ಬಂದಿದೆ ನಿನಗೆ ಅಂತ ಗೊತ್ತಾಗಿಲ್ಲ ಮೋಸ್ಟ್ಲಿ ಬೆಳಕಲ್ಲಿರೋವೆಲ್ಲ ಖಾಲಿ ಆದ ನಂತರ ಕತ್ಲಲ್ಲಿ ನಮ್ಮನ್ನು ಹುಡ್ಕೋಕ್ಕೆ ಸ್ಟಾರ್ಟ್ ಮಾಡಿದ್ದಾನೆ ನಾನು ಹಂಗಲ್ಲ ಗುರು ನಾನು ಹಂಗಲ್ಲ ಆ ಕಥೆಯಲ್ಲಿ ಲಾಸ್ಟ್ ಸ್ಟೋರಿಯಲ್ಲಿ ಪ್ರತಾಪ್ ಸಿಂಹ ಆ ಕಥೆಯಲ್ಲಿ ಮುಳ್ಳಂದು ನೀನು ಇವಾಗ ಸ್ಟೋರಿ ಸಿಂಕ್ ಮಾಡ್ಕೋ ಗುರು ಏನಪ್ಪ ಅಂದಿದ್ದು ನಿನ್ನ ತಂಟೆಗೆ ಬಂದರೆ ಅದೇನು ನೀನೇನು ತ್ರಿಪುರ ಸುಂದರ ನೀನು ಮಾತಾಡ್ತಾ ಮಾತಾಡ್ತಾ ನಮ್ಮ ಪ್ರಿಯಾಂಕ್ ಖರ್ಗೆ ಸಾಹೇಬ್ರ ಬಗ್ಗೆ ಪ್ರತಾಪ ಒಂದು ಮಾತನ್ನು ಐ ಟಿ ಬಿ ಟಿಯಲ್ಲಿ ನಮ್ಮ ಪ್ರಿಯಾಂಕ್ ಖರ್ಗೆ ಸಾಹೇಬ್ರ ಬಂದ ನಂತರ ಎಷ್ಟು ಅಭಿವೃದ್ಧಿ ಆಗಿದೆ ಅಂತ ಮಗನೇ ಮೈಸೂರು ಬಿಟ್ಟು ಬೆಂಗಳೂರಿಗೆ ಬಂದು ನೋಡು ಪ್ರಿಯಾಂಕ್ ಖರ್ಗೆ ಸಾಹೇಬರು ಆರ್ ಡಿ ಪಿ ಆರ್ಗೆ ಬಂದ ಮೇಲೆ ಎಷ್ಟು ಚೇಂಜಸ್ ತಂದಿದ್ದಾರೆ ಅಂತ ಬಂದು ನೋಡು ಮೈಸೂರಿಂದ ಆಚೆ ಬಂದು ಓ ನೀನು ಸಾರಿ ಪಾಪ ಅವನು ಬೆಳಕಲ್ಲಿ ಕತ್ತಲಲ್ಲಿ ಹುಡ್ಕೋಕ್ಕೆ ಬ್ಯುಸಿ ಇದ್ದಾರೆ ನೀನೇನಂದೆ ಒಬ್ಬಪ್ಪನ ಬಿಟ್ಟಿದ್ಯಾ ಅಂದೆ ನನ್ನ ಆಸ್ತಿಯಲ್ಲಿ ಭಾಗಬೇಕಾ ಅಂದೆ ಇವಾಗೇನೋ ನನ್ನ ತಾಯಿಯ ಬಗ್ಗೆ ನೀನು ಕೇವಲವಾಗಿ ಮಾತಾಡಿದೆ ನೀನು ಗುರು ಪರವಾಗಿಲ್ಲ ನಮ್ಮ ತಂದೆನಂತೂ ನಿಮ್ಮೂರಿಗೆ ಕಳಿಸಲ್ಲ ಇದಂತೂ ಸತ್ಯ ಏನು ಪ್ರತಾಪ್ ಸಿಂಹ ಇನ್ನೊಂದು ಸಲ ರಿವೈಂಡ್ ಮಾಡ್ಕೊಂಡು ನೋಡು ಮಗನೇ ಬೆಳಗ್ಗೆ ಆ ಕೂದಲೆಲ್ಲ ಬಾಸ್ದೆ ಪ್ರೆಸ್ ಮೀಟಿಗೆ ಬರ್ತಿಯಲ್ಲ ಆವಾಗ ನಿನ್ನನ್ನು ನೀನು ನೋಡ್ಕೋ ಮುಳ್ಳಂದಿ ನೀನಾ ನಾನಾ ಗೆದ್ದಿದ್ದಾರೆ ಪ್ರತಾಪ್ ಸಿಂಹ ನೀನ್ ಗೌಡ್ರ ಕುಟುಂಬದಲ್ಲಿ ಹುಟ್ಟಿ ನೀನು ಗೌಡ್ರಿಗೆ ಎಷ್ಟು ಒಳ್ಳೇದು ಮಾಡಿದ್ಯಾ ಅಲ್ಲೋ ನಿನ ಗೊತ್ತಿಲ್ಲ ಬಾ ನನ್ನ ಕ್ಷೇತ್ರದಲ್ಲಿ ಮೂರು ಸ್ಟೇಷನ್ ಸಬ್ ಇನ್ಸ್ಪೆಕ್ಟರ್ಗಳಿಗೆ ಗೌಡ್ರನ್ನ ತಂದಿದ್ದೀನಿ ಕೀ ಪೋಸ್ಟ್ಗಳಲ್ಲಿ ಎಕ್ಸಿಕ್ಯೂಟಿವ್ ಆಫೀಸರ್ ಗೌಡ್ರನ್ನ ತಂದಿದ್ದೀನಿ ಮೂರು ಸಬ್ ಇನ್ಸ್ಪೆಕ್ಟರ್ ಗೌಡ್ರನ್ನ ತಂದಿದ್ದೀನಿ ಕೀ ಪೋಸ್ಟ್ಗಳಲ್ಲಿ ಗೌಡ್ರಿಗೆ ಅವಕಾಶ ಕೊಟ್ಟಿದ್ದೀನಿ ಎರಡೂವರೆ ಸಾವಿರ ಗೌಡ್ರ ಮಕ್ಕಳಿಗೆ ವರ್ಷ ವರ್ಷ ಸ್ಕಾಲರ್ಶಿಪ್ ಕೊಟ್ಟಿದ್ದೀನಿ ಎಷ್ಟೋ ಜನ ಮಕ್ಕಳಿಗೆ ಆರ್ಥಿಕ ಸಹಾಯ ಮಾಡ್ತೀನಿ ಚಿಕ್ಕಬಳ್ಳಾಪುರದ ಒಕ್ಕಲಿಗ ಸಮುದಾಯದ ಮಕ್ಕಳಿಗೆ ಒಕ್ಕಲಿಗರಿಗೆ ನಾನು ಎಷ್ಟು ಅನುಕೂಲ ಮಾಡಿಕೊಟ್ಟಿದ್ದೀನಿ ಅಂತ ನಾನು ಪಟ್ಟಿ ಬಿಡುಗಡೆ ರೆಡಿ ಮಾಡಿದ್ದಕ್ಕೆ ರೆಡಿ ಇದ್ದೀನಿ ಮಗನೇ ನಿನ್ನ ಸ್ಟೇಟಲ್ಲಿರೋ ಗೌಡ್ರಿಗೆ ಏನು ಒಳ್ಳೇದು ಅಂತ ಪಟ್ಟಿ ಬಿಡುಗಡೆ ಮಾಡು ಸುಮ್ಮನೆ ಮಾತಲ್ಲಿ ಹೇಳೋದು ಯಾ ಎಷ್ಟು ಜನ ಗೌಡ್ರ ಮಕ್ಕಳಿಗೆ ನೀನು ಫೀಸ್ ಕಟ್ಟಿದ್ಯಾ ಎಷ್ಟು ಜನ ಗೌಡ್ರ ಮಕ್ಕಳಿಗೆ ಕಷ್ಟದಲ್ಲಿನಾಗಿದೆಯಾ ಎಷ್ಟು ಜನ ಪಾಪ ತಂದೆ ಅಥವಾ ತಾಯಿ ಕಳ್ಕೊಂಡಿರೋ ಗೌಡ್ರ ಮಕ್ಕಳಿಗೆ ನೀನು ಸಹಾಯ ಮಾಡಿದ್ಯಾ ನನ್ನ ಕ್ಷೇತ್ರದಲ್ಲಿ ನಾನು ಎರಡೂವರೆ ಸಾವಿರ ಜನ ಗೌಡ್ರ ಮಕ್ಕಳಿಗೆ ಮನೆ ಹತ್ರ ಹುಡ್ಕೊಂಡೋಗಿ ಸ್ಕಾಲರ್ಶಿಪ್ ಕೊಟ್ಟಿದ್ದೀನಿ ಈ ಅಯೋಗ್ಯನಿಗೆ ಅದು ನೋಡೋಕ್ಕೆ ಟೈಮ್ ಇಲ್ಲ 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 ಪಾಪ ಕರೆಕ್ಟಾಗಿ ಹೇಳಿದ್ದಾನೆ ಅವನು ಕತ್ಲಲ್ಲಿ ಹುಡುಕ್ತಾ ಇದ್ದಾನೆ ನೀನು ಗುರು ನನ್ನನ್ನು ಹುಡುಕ್ಬೇಡ ಗುರು ನಾನಂತೂ ಕತ್ಲಲ್ಲಿ ಹುಡುಕದು ಏನು ಅಂದರೆ ಆತ ಕತ್ಲಲ್ಲಿ ನಾನು ಕಾಣಿಸಲ್ವಂತೆ ಇವನು ಕತ್ಲಲ್ಲಿ ನನ್ನನ್ನು ಯಾಕೆ ಹುಡುಕ್ತಾ ಇದ್ದಾನೆ ಅಂತ ಛೇ ನಾನು ಹಂಗಲ್ಲ ಪ್ರತಾಪ ಕ್ರ್ಯಾಕ್ ಜ್ಯಾಕ್ ಫಿಫ್ಟಿ ಫಿಫ್ಟಿ ಅದು ಪ್ರತಾಪಕ್ಕೆ ಫೇವ್ರೇಟ್ ಬಿಸ್ಕೆಟ್ ಪ್ಯಾಕ್ ಥ್ಯಾಂಕ್ ಯು ಸರ್ ಸಿದ್ದರಾಮಯ್ಯ ಅವರ ಹೇಳಿಕೆ ಈಗ ರಾಜಕೀಯವಾಗಿ ಸಾಕಷ್ಟು ಚರ್ಚೆ ಆಗ್ತಾ ಇದೆ ಸರ್ ನೋಡಿ ನಾನು ಕಾಂಗ್ರೆಸ್ ಪಕ್ಷದ ಸಾಮಾನ್ಯ ಕಾರ್ಯಕರ್ತ ಪಕ್ಷದ ವಿಚಾರ ಏನಿದ್ದರೂ ನನ್ನ ಕಮಾಂಡ್ ನನ್ನ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಮಾತಾಡ್ತಾರೆ ನಾನು ಪಕ್ಷದ ಸಾಮಾನ್ಯ ಕಾರ್ಯಕರ್ತ ಕೆ ಪಿ ಸಿ ಸಿಯಲ್ಲಿ ಕಸ ಗುಡಿಸು ಅಂದರು ಗುಡಿಸ್ತೀನಿ ನಂದು ಏನಿದ್ರು ನನ್ನ ಪಕ್ಷದ ಐಡಿಯಾಲಜಿಗೆ ಏನು ಬಿ ಜೆ ಪಿ ಜೆ ಡಿ ಎಸ್ ಅವರು ಮಾತಾಡ್ತಾರೆ ಅವ್ರನ್ನ ಪ್ರಶ್ನೆ ಮಾಡೋದು ಪ್ರತಾಪ್ ಸಿಂಹ ನೀನು ಕತ್ತಲಲ್ಲಿ ಏನನ್ನು ಹುಡುಕಿದೆ ನನಗೆ ಉತ್ತರ ಕೊಡು ಮುಗಿತಾ ಎಲ್ಲ ಬಿಸ್ಕೆಟ್ ಬೇಕು ಕ್ರ್ಯಾಕ್ ಜಾಕ್ ಫಿಫ್ಟಿ ಫಿಫ್ಟಿ ಥ್ಯಾಂಕ್ ಯು ಸರ್